ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ದರ್ಶನವನ್ನು ಮಾಡ್ತಾ, ವಾರಾಹಿ ದೇವಿಗೆ ನಮಸ್ಕಾರ ಮಾಡ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅಷ್ಟಮಿ ತಿಥಿ ನಮಗೆ ಹದಿನೈದನೇ ತಾರೀಕು ಅಥವಾ ಹದಿನಾರನೇ ತಾರೀಕು ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ. ಹಾಗಾಗಿ ಅಷ್ಟಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಒಂದು ಇಡೀ ಕಲ್ಲುಪ್ಪನ್ನು ಇಟ್ಕೊಂಡು ನಾವು ಯಾವ ಮಂತ್ರವನ್ನು ಹೇಳಬೇಕು, ಅಮ್ಮನ ಮಂತ್ರವನ್ನು ಹೇಳೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಚೈತ್ರ ನವರಾತ್ರಿ ನಮಗೆ ಏಪ್ರಿಲ್ ಒಂಬತ್ತನೇ ತಾರೀಕು ಪ್ರಾರಂಭ ಆಗಿದೆ. ಹಾಗೆಯೇ ಏಪ್ರಿಲ್ ಹದಿನೇಳರವರೆಗೂ ಇರುತ್ತೆ. ಒಂಬತ್ತು ದಿನಗಳು ಕೂಡ ನಾವು ಚೈತ್ರ ನವರಾತ್ರಿಯನ್ನು ಪ್ರಾರಂಭ ಮಾಡಿ ನಾವು ಪೂಜೆ ಮಾಡ್ತಾ ಇದ್ದೀರಿ. ಹಾಗಾಗಿ ನಮಗೆ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಅಷ್ಟಮಿ ತಿಥಿಗೆ ಹೆಚ್ಚಿನ ಮಹತ್ವ ಇದೆ. ಈ ದಿನದಂದು ಎಲ್ಲರೂ ದೇವಾನು ದೇವತೆಗಳನ್ನು ಜನರು ತಮ್ಮ ಮನೆಗಳಲ್ಲಿ ಪೂಜಿಸ್ತಾ ಇರ್ತಾರೆ. ನವರಾತ್ರಿಯ ಎಲ್ಲ ಒಂಬತ್ತು ದಿನಗಳು ಉಪವಾಸವನ್ನು ಆಚರಿಸಲು ಸಾಧ್ಯವಾಗದಿದ್ದರೆ ನವರಾತ್ರಿಯ ಮೊದಲ ದಿನ ಮತ್ತು ಅಷ್ಟಮಿ ದಿನಗಳಲ್ಲಿ ನೀವು ಉಪವಾಸವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ನವರಾತ್ರಿಯ ಎಂಟನೇ ದಿನವಾದ ಅಷ್ಟಮಿ ತಿಥಿಯಂದು ಜನರು ವಿಶೇಷ ಪೂಜೆಯನ್ನು ಕೈಗೊಳ್ತಾರೆ. ಈ ದಿನ ದುರ್ಗಾ ಮಾತೆ ಮಹಾಗೌರಿಯ ರೂಪವನ್ನು ಪೂಜಿಸ್ತಾರೆ. ಹಾಗಾಗಿ ಪಂಚಾಂಗದ ಪ್ರಕಾರ ಚೈತ್ರ ನವರಾತ್ರಿಯ ಅಷ್ಟಮಿ ತಿಥಿ ನಮಗೆ ಏಪ್ರಿಲ್ ಹದಿನೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷಕ್ಕೆ ನಮಗೆ ಪ್ರಾರಂಭ ಆಗುತ್ತೆ. ಅದೇ ರೀತಿಯಾಗಿ ಏಪ್ರಿಲ್ ಹದಿನಾರನೇ ತಾರೀಕು ನಮಗೆ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತ್ಮೂರರ ತನಕ ಇರುತ್ತೆ. ಹಾಗಾಗಿ ನಾವು ಪಂಚಾಂಗದ ಪ್ರಕಾರ ಅಷ್ಟಮಿಯನ್ನು ನಾವು ಹದಿನೈದನೇ ತಾರೀಕು ರಾತ್ರಿ ಸಮಯದಲ್ಲಿ ನಾವು ಅಷ್ಟಮಿ ಪೂಜೆಯನ್ನು ಮಾಡ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀನಿ ಅನ್ನೋರು ಅಷ್ಟಮಿ ನಮಗೆ ಹದಿನಾರನೇ ತಾರೀಕು ಬ್ರಾಹ್ಮಿ ಮುಹೂರ್ತದಲ್ಲಿರುತ್ತೆ, ಆ ಸಮಯದಲ್ಲಿ ಕೂಡ ಪೂಜೆ ಮಾಡ್ಬೋದು. ವಾರಾಹಿ ದೇವಿಯನ್ನು ನಾವು ಪೂಜೆ ಮಾಡೋ ಸಮಯದಲ್ಲಿ ಅಂದರೆ ನಾವು ವಾರಾಹಿ ದೇವಿಯನ್ನು ಕತ್ತಲ ವಾರಾಹಿ, ಧೂಮ್ರ ವಾರಾಹಿ ಅಂತ ಕರಿತೀರಿ. ರಾತ್ರಿ ಸಮಯದಲ್ಲಿ ಅಂದರೆ ನೀವು ಹದಿನೈದನೇ ತಾರೀಕು ರಾತ್ರಿ ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಆಗಲಿಲ್ಲ ಅಂದ ಪಕ್ಷದಲ್ಲಿ ನೀವು ಹದಿನಾರನೇ ತಾರೀಕು ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಾಗತ್ತೆ. ವಾರಾಹಿ ದೇವಿಯನ್ನು ನಾವು ಯಾವಾಗಲೂ ಇಲ್ಲ ರಾತ್ರಿ ಸಮಯದಲ್ಲಿ ಪೂಜೆ ಮಾಡಬೇಕು, ಇಲ್ಲ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಅಷ್ಟಮಿ ದಿನ ರಾತ್ರಿ ಸಮಯದಲ್ಲಿ ಅಂದರೆ ನಾವು ಸಾಯಂಕಾಲ ಐದು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಈ ರೀತಿಯಾಗಿ ಪೂಜೆ ಮಾಡ್ಕೊಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ವಾರಾಹಿ ದೇವಿಯ ಫೋಟೋ ಇತ್ತು ಅಂದರೆ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ, ಕುಂಕುಮ, ಗಂಧ ಹಾಗೆಯೇ ಹೂಗಳನ್ನು ನೀವು ಅಲಂಕಾರ ಮಾಡಿಕೊಂಡು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಪ್ರಸಾದವಾಗಿ ದಾಳಿಂಬ್ರೆ ಹಣ್ಣು, ಪಾನಕ ಅಥವಾ ನಿಮ್ಮ ಮನೇಲಿ ಏನು ಸ್ವೀಟ್ ಇರುತ್ತೋ ಅದನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಇನ್ನು ನೀವು ದೇವ್ರ ಮನೆಯಲ್ಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ಒಂದು ಬೌಲ್ ಇಟ್ಕೊಳ್ಳಿ, ಒಂದು ನೀರಿನ ಬೌಲ್ ಇಟ್ಕೊಳ್ಳಿ, ಸ್ಟೀಲು ಅಥವಾ ಪಿಂಗಾಣಿ ಯಾವುದಾದ್ರೂ ಪರವಾಗಿಲ್ಲ, ಒಂದು ಬೌಲ್ ಇಟ್ಕೊಳ್ಳಿ. ನೀವು ಒಂದು ಇಡೀ ಆಗಷ್ಟು ಕಲ್ಲುಪ್ಪನ್ನು ನೀವು ಕೈಯಲ್ಲಿ ಇಟ್ಕೊಬೇಕಾಗತ್ತೆ. ಅಂದರೆ ನೀವು ಫೋಟೋಗೆ ನೀವು ಅಮ್ಮನಿಗೆ ಪೂಜೆ ಎಲ್ಲ ಆದಮೇಲೆ, ವಾರಾಹಿ ದೇವಿಗೆ ಪೂಜೆ ಎಲ್ಲ ಆದಮೇಲೆ ಈ ಕೆಲಸವನ್ನು ಮಾಡಬೇಕಾಗತ್ತೆ.
ಒಂದು ಇಡೀ ನೀವು ಕೈಯಲ್ಲಿ ಉಪ್ಪಿಡ್ಕೊಂಡು ನೀವು ಏನು ನಿಮ್ಮ ಕಷ್ಟಗಳಿದೆಯಾ ಆ ಕಷ್ಟಗಳನ್ನೆಲ್ಲ ಹೇಳ್ಕೊಬೇಕಾಗತ್ತೆ. ನೀವು ಕೈಯಲ್ಲೇ ಉಪ್ಪಿರಬೇಕು, ನೀವು ಒಂದು ಇಡೀ ಇದ್ದರೆ ಸಾಕು. ಒಂದು ಕೈಯಲ್ಲಿ ನೀವು ಒಂದು ಇಡೀ ಆಗಷ್ಟು ಒಂದೇ ಕೈಯಲ್ಲಿ ಇಟ್ಕೊಳ್ಳಿ. ನೀವು ಅಮ್ಮನ ಮುಂದೆ ಕೂತ್ಕೊಂಡು ಅಮ್ಮನನ್ನು ಬೇಡ್ತಾ, ಅಮ್ಮನನ್ನು ಸ್ಮರಣೆ ಮಾಡ್ತಾ, ಅಮ್ಮ ನನಗೆ ಈ ಥರ ಕಷ್ಟ ಇದೆ, ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ವಾರಾಹಿ ದೇವಿಯನ್ನು ಬೇಡ್ಕೊಂಡು ನೀವು ನಿಮ್ಮ ಏನು ಕಷ್ಟ ಆಗಲಿದೆ ಅದನ್ನೆಲ್ಲ ನೀವು ಹೇಳ್ಕೊಬೇಕಾಗತ್ತೆ. ಉಪ್ಪನ್ನು ಕೈಯಲ್ಲಿ ಇಟ್ಕೊಂಡು ನೀವು ಹೇಳ್ಕೊಂಡಿದ್ದ ಆದಮೇಲೆ ನೀವು ಆ ಉಪ್ಪನ್ನು ಆ ನೀರಿನೊಳಗಡೆ ಹಾಕಬೇಕಾಗತ್ತೆ. ಬೌಲು ನೀರು ತುಂಬಿರುತ್ತಲ್ಲ, ಒಂದು ಮುಕ್ಕಾಲು ಭಾಗ ಆಗೋಷ್ಟು ನೀವು ಬೌಲಲ್ಲಿ ನೀರು ತುಂಬಿಕೊಂಡಿರ್ತೀರ. ಆ ಬೌಲಲ್ಲಿ ನೀವು ಈ ಉಪ್ಪನ್ನು ಹಾಕಬೇಕಾಗತ್ತೆ. ಒಂದು ಇಡೀ ಆದರೆ ಆದರೆ ಸಾಕು. ಅದು ಕಲ್ಲುಪ್ಪೆ ಹಾಕಬೇಕು. ಕಲ್ಲುಪ್ಪನ್ನು ಹಿಡ್ಕೊಂಡು ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಆ ಬೌಲಲ್ಲಿ ಹಾಕ್ಬಿಡಿ. ವಾರಾಹಿ ದೇವಿಯನ್ನು ನಂಬಿ ನೀವು ನಿಮ್ಮ ಶ್ರದ್ಧಾ ಭಕ್ತಿಯಿಂದ ನೀವು ಈ ರೀತಿಯಾಗಿ ಮಾಡೋದ್ರಿಂದ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ಹಾಗಾಗಿ ನೀವು ಈ ಕೆಲಸವನ್ನು ಆದಮೇಲೆ ನೀವು ಅಲ್ಲೇ ದೇವ್ರ ಮನೇಲೆ ಕೂತ್ಕೊಂಡು ಅಮ್ಮನ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಹೇಳ್ಕೊಬೇಕಾಗತ್ತೆ. ನೀವು ಉಪ್ಪನ್ನೆಲ್ಲ ನೀರಲ್ಲಿ ಹಾಕಿದ್ದಾದಮೇಲೆ ಅಲ್ಲೇ ನೀವು ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ಳಿ. ಮಂತ್ರ ಹೀಗಿದೆ ನೋಡಿ, ಇದನ್ನು ನೂರ ಎಂಟು ಸಾರಿ ಹೇಳ್ಬೇಕಾಗತ್ತೆ. ತುಂಬಾ ಚಿಕ್ಕದಿದೆ. ಯಾವುದಾದ್ರೂ ನೀವು ದೇವ್ರ ಮನೇಲಿ ಒಂದು ಬುಕ್ ಇಡಿ ಅಂತ ಹೇಳಿದೆ, ಅಲ್ಲೂ ಕೂಡ ಬರ್ಕೊಂಬೋದು, ಇಲ್ಲಾಂದರೆ ಮೊಬೈಲಲ್ಲಿ ಕೂಡ ನೋಡಿಕೊಂಡು ಹೇಳ್ಕೊಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ. ಓಂ ಐಂ ಕ್ಲೀಂ ಸೌಂ ಐಂ ಶ್ರೀ ವಾರಾಹಿಯೇ ಸ್ವಾಹ. ಓಂ ಐಂ ಕ್ಲೀಂ ಸೌಂ ಐಂ ಶ್ರೀ ವಾರಾಹಿಯೇ ಸ್ವಾಹ ಅಂತ ನೀವು ಈ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಹೇಳ್ಕೊಬೇಕಾಗತ್ತೆ. ನಂತರ ನೀವು ರಾತ್ರಿ ಅಲ್ಲೇ ಇರಲಿ ಬೌಲು, ನೀವು ದೇವ್ರ ಮನೆಯಲ್ಲೇ ಬಿಟ್ಬಿಡಿ. ಪೂಜೆ ಎಲ್ಲ ಆದಮೇಲೆ ನೀವು ಪ್ರಸಾದ ಎಲ್ಲ ಸ್ವೀಕಾರ ಮಾಡಬೇಕಾಗತ್ತೆ. ನಂತರ ನೀವು ರಾತ್ರಿ ಪೂರ್ತಿಯಾಗಿ ಆ ಕಲ್ಲು ಉಪ್ಪು ಮತ್ತು ನೀರು ದೇವ್ರ ಮನೇಲೇ ಇರಲಿ. ನೀವು ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಹದಿನಾರನೇ ತಾರೀಕು, ನೀವು ಹದಿನೈದನೇ ತಾರೀಕು ಮಾಡಿದ್ದೀರಾ ಅಂದರೆ ಹದಿನಾರನೇ ತಾರೀಕು ಬೆಳಗ್ಗೆ ನೀವು ಅದನ್ನು ತೆಗೆದು ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳನ್ನೆಲ್ಲ ಅಮ್ಮ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ನಿಮ್ಮದು ಎಂತಹ ಸಹಿಗಳಿದ್ರೂ ಕೂಡ ಅಮ್ಮ ಬಗೆಹರಿಸ್ತಾಳೆ. ಅಮ್ಮನನ್ನು ನಂಬಿ ನೀವು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಮಾಡಿದ್ರೆ ಖಂಡಿತ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ನಿಮ್ಮದು ಸಾಲದ ಸಮಸ್ಯೆ ಇರ್ಬೋದು, ಅಥವಾ ವೈವಾಹಿಕ ಜೀವನದಲ್ಲಿ ಏನಾದರೂ ತೊಂದರೆಗಳಿರ್ಬೋದು, ಅಥವಾ ನೀವು ಯಾರಿಗೋ ದುಡ್ಡು ಕೊಟ್ಟು ಅದು ವಾಪಸ್ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಿಮ್ಗೆ ಏನು ಸಮಸ್ಯೆ ಇರುತ್ತೆ ನೋಡಿ ಸ್ನೇಹಿತರೆ, ಅದನ್ನು ಹೇಳ್ಕೊಳ್ಳಿ. ಅದನ್ನು ಹೇಳ್ಕೊಂಡು ನೀವು ಕಲ್ಲುಪ್ಪನ್ನು ಆ ನೀರಿನಲ್ಲಿ ಹಾಕಿ ಅಮ್ಮನನ್ನು ಬೇಡ್ಕೊಳ್ಳಿ. ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಬೇಡ್ಕೊಂಡು ನೀವು ಕಲ್ಲುಪ್ಪನ್ನು ಅಲ್ಲ ಹಾಕಿ ನಂತರ ನೀವು ಈ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಹೇಳ್ಕೊಬೇಕಾಗತ್ತೆ. ರಾತ್ರಿ ಪೂರ್ತಿ ಅಲ್ಲೇ ಇರಲಿ. ಬೆಳಗ್ಗೆ ನೀವು ಅದನ್ನು ತೆಗೆದು ಯಾರು ತುಳಿದೇ ಇರೋವಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಅಕಸ್ಮಾತ್ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಏನಾದರೂ ಪೂಜೆ ಮಾಡ್ಕೊತೀನಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಇದೇ ರೀತಿಯಾಗಿ ಪೂಜೆ ಮಾಡ್ಕೊಳ್ಳಿ. ಒಂದು ತ್ರೀ ಅವರ್ಸ್ ಫೋರ್ ಅವರ್ಸು ಉಪ್ಪು ಮತ್ತು ಹಾಗೆಯೇ ನೀರು ದೇವ್ರ ಮನೇಲೇ ಇಟ್ಟು ನಂತರ ನೀವು ತುಳಿದೇ ಇರೋಂಥ ಜಾಗದಲ್ಲೇ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಕೂಡ ಹಾಕ್ಕೊಂಡ್ರೆ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಸ್ನೇಹಿತರೆ. ಹಾಗಾಗಿ ಅಷ್ಟಮಿಯಂದು ಯಾರು ಮಿಸ್ ಮಾಡ್ಕೋಬೇಡಿ. ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಸ್ಬೇಕು ಅನ್ನೋದಾಗಿದ್ರೆ ವಾರಾಹಿ ದೇವಿನ ನಂಬಿ ಖಂಡಿತ ವಾರಾಹಿ ದೇವಿ ಒಳ್ಳೇದು ಮಾಡ್ತಾಳೆ. ಈ ಸಾರಿ ಚೈತ್ರ ನವರಾತ್ರಿಯಲ್ಲಿ ಅಷ್ಟಮಿ ದಿನ ಈ ರೀತಿಯಾಗಿ ಪೂಜೆ ಮಾಡ್ಕೊಳ್ಳಿ. ಅಕಸ್ಮಾತ್ ಫೋಟೋ ವಿಗ್ರಹ ಇಲ್ಲ ಅನ್ನೋರು ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿ ಆ ದೀಪದಲ್ಲೇ ನೀವು ವಾರಾಹಿ ದೇವಿಯನ್ನು ಸ್ಮರಣೆ ಮಾಡ್ತಾ ನೀವು ಆ ದೀಪಕ್ಕೂ ಕೂಡ ನೀವು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಹಾಗಾಗಿ ವಾರಾಹಿ ದೇವಿಯನ್ನು ನಂಬಿ ಖಂಡಿತ ನಿಮಗೆ ಎಲ್ಲರಿಗೂ ವಾರಾಹಿ ದೇವಿ ಒಳ್ಳೇದು ಮಾಡ್ತಾಳೆ. ಅದರಲ್ಲೂ ಅಷ್ಟಮಿ ತಿಥಿ ಅಂದು ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಹಾಗಾಗಿ ನೀವು ಆದಷ್ಟು ನೀವು ರಾತ್ರಿ ಸಮಯದಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ನನಗೆ ತುಂಬಾ ಲೇಟ್ ಆಗುತ್ತೆ ಅಂದರೆ ಪರವಾಗಿಲ್ಲ, ನೀವು ಎಷ್ಟು ಲೇಟಾಗಿ ಮಾಡಿಕೊಂಡ್ರೆ ಅಷ್ಟು ತುಂಬಾ ಒಳ್ಳೆಯದು. ಹಾಗಾಗಿ ನಿಮಗೆ ಯಾವ ಸಮಯದಲ್ಲಿ ಆಗುತ್ತೆ, ಐದು ಗಂಟೆ ಮೇಲೆ ಎಷ್ಟು ಗಂಟೆಗೆ ಆಗುತ್ತೋ ಆ ಸಮಯದಲ್ಲೇ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಹೊಸಬರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.